Hi hello guys, welcome back to Gopinanda's Lifestyle. Guys, ನಾನು ಇವಾಗ ಆಫೀಸ್ಗೆ ಹೋಗೋದಕ್ಕೆ ಅಂತ ರೆಡಿ ಆಗ್ತಿದ್ದೆ. ಸೊ ಅಷ್ಟರಲ್ಲಿ ತಲೆ ಬಾಚ್ಕೋಬೇಕಾದ್ರೆ ನನಗೊಂದು ನೆನಪಾಯಿತು. ಸೊ ಸಾಮಾನ್ಯವಾಗಿ ಇಲ್ಲಿ ಕ್ರಾಪ್ ನಾವು ತೆಗಿತೀವಲ್ವಾ, ಸೊ ನೋಡಿ ಇಲ್ಲಿ ಕ್ರಾಪ್ ತೆಗೆದಾಗ ಇಲ್ಲಿ ತುಂಬ ಗ್ಯಾಪ್ ಕಾಣಿಸ್ತಾ ಇರುತ್ತೆ ನಮಗೆ. ಸೊ ಆ ರೀತಿ ಗ್ಯಾಪ್ ಕಾಣಿಸಿದ್ರೆ ಯಾವ ರೀತಿ ಕವರ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ನಾನು ನಿಮಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡೆ. ಸೊ ಅದಕ್ಕೆ ತಕ್ಷಣ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕೆಲವೊಬ್ಬರಿಗೆ ಮಂದಕ್ಕಿರುತ್ತಲ್ವ ಹೇರು, ಸೊ ಅಂಥವ್ರಿಗೆ ಆ ರೀತಿ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಬಟ್ ತುಂಬ ತೆಳ್ಳಕ್ಕಿರುತ್ತಲ್ವ, ಸೊ ಅಂಥವ್ರಿಗೆ ಸ್ವಲ್ಪ ಪ್ರಾಬ್ ಅಂದರೆ ಈ ಥರ ಕ್ರಾಪ್ ನಾವು ತೆಗೆದಾಗ ಇಲ್ಲಿ ಗ್ಯಾಪ್ ಅನ್ನೋದು ಜಾಸ್ತಿ ಕಾಣಿಸುತ್ತೆ. ಸೊ ನೀವು ನೋಡ್ತಾ ಇರ್ಬೋದು ಇಲ್ಲಿ ಈ ಥರ.
ಆಗಿದ್ದಾಗ ಬಾಚಣಿಗೆ ತುದಿಯಲ್ಲಿ ಇಟ್ಕೊಂಡು ಸೊ ಈ ರೀತಿ ಜಿಗ್ಜಾಗ್ ಟೈಪಲ್ಲಿ ನಾವು ಕೋಮ್ ಮಾಡ್ಕೋಬೇಕು. ಸೊ ಆ ರೀತಿ ಮಾಡ್ಕೊಳ್ಳೋದ್ರಿಂದ ಹೇರ್ ಅನ್ನೋದು ಸ್ವಲ್ಪ ತಿನ್ನಾಗಿರೋ ಥರ ಕಾಣಿಸುತ್ತೆ, ಯಾವುದೇ ರೀತಿ ಜಾಸ್ತಿ ಗ್ಯಾಪ್ ಕಾಣಿಸಲ್ಲ. ಸೊ ನೀವು ಹೇ ತಲೆ ಬಾಚ್ಕೊಂಡಿದ್ದಾದಮೇಲೆ ಅದು ಅಷ್ಟೊಂದು ಗ್ಯಾಪ್ ಇದೆ ಅಂತ ಅನಿಸೋದಿಲ್ಲ. ಎನಿವೆ ನನಗೇನು ಅಷ್ಟೊಂದು ಗ್ಯಾಪ್ ಕಾಣಿಸೋದಿಲ್ಲ ನಾರ್ಮಲಾಗೂ ಕೂಡ ನಾನು. ಸೊ ಅದಕ್ಕೇ ನಿಮಗೆ ಯಾರಿಗಾದ್ರೂ ತುಂಬ ಅಗಲ ಇರುತ್ತೆ ನೋಡಿ, ತುಂಬ ಅಗಲ ಗ್ಯಾಪ್ ಇರುತ್ತೆ, ಸೊ ಅಂಥವ್ರು ಇದನ್ನು ಟ್ರೈ ಮಾಡಿದ್ರೆ ನಿಜವಾಗ್ಲೂ ನಿಮಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾವುದೇ ರೀತಿ ನೀವು ಫಂಕ್ಷನ್ಸ್ಗೆ ಹೋಗ್ಬೇಕಾದ್ರೂ ಈ ರೀತಿ ಬಾಚ್ಕೊಂಡು ಟ್ರೈ ಮಾಡಿ. ಸೊ ಆವಾಗ ನಿಮಗೆ ಹೇರ್ ಇಲ್ಲ ಅಂತ ಗೊತ್ತಾಗೋದಿಲ್ಲ, ಸ್ವಲ್ಪ ಹೇರ್ ತಿನ್ನಾಗಿದೆ ಆ ಪ್ಲೇಸಲ್ಲಿ ಅನ್ನೋದೇ ಗೊತ್ತಾಗುತ್ತೆ.
ಸೊ ಈಗ ನೋಡಿ ಇಲ್ಲಿ ಹೇರ್ ಇಲ್ಲ ಅಂತೆಲ್ಲ ಫೀಲ್ ಆಗೋಲ್ಲ. ಸೊ ಸ್ವಲ್ಪ ಇಲ್ಲಿ ತಿನ್ನಾಗಿ ಹೇರ್ ಇದೆ ಅನ್ನೋ ಥರನೇ ಕಾಣಿಸುತ್ತೆ ಅಲ್ವಾ. ಸೊ ಈ ಒಂದು ಟ್ರಿಕ್ನ ಫಾಲೋ ಮಾಡಿ ಗೈಸ್. ಮದುವೆ ಫಂಕ್ಷನ್ಸ್ಗೆಲ್ಲ ಹೋಗ್ಬೇಕಾದ್ರೆ ಈ ಟ್ರಿಕ್ನ ಫಾಲೋ ಮಾಡಿ, ತುಂಬ ಚೆನ್ನಾಗಿ ಕಾಣಿಸ್ತೀರಾ. ಇವತ್ತು ಲಂಚ್ಗೆ ಅಂತ ಹೇಳಿಬಿಟ್ಟು ಪಾಲಕ್ ಮತ್ತು ಮೆಂತೆ ಪಲಾವ್ ಮಾಡಿದ್ದೆ. ಸೊ ಅದೇ ಇವತ್ತು ಲಂಚ್ ಬಾಕ್ಸು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ನಾನು ಪೈನಾಪಲ್ ತಿಂದೆ. ಹಾಗೆ ನಮ್ಮ ಪಾಪು ಕೂಡ ನೋಡಿ ಸ್ವಲ್ಪ ಸೈಡಲ್ಲಿ ಈ ರೀತಿ, ಅಂದರೆ ನಾವು ಉಪ್ಪು ಖಾರ ಎಲ್ಲ ಹಾಕೋಕ್ಕೂ ಮುಂಚೆನೆ ಈ ರೀತಿ ಎತ್ತಿಟ್ರೆ ಅವ್ರಿಗೆ ರೈಸ್ಗೂ ಮತ್ತು ಮುದ್ದೆಗೆಲ್ಲ ಆಗುತ್ತೆ. ಸ್ವಲ್ಪ ಮುದ್ದೆ ತಿಂದಿದ್ದಿಲ್ಲ ಹಾಗೆ ಬಿಟ್ಟಿದ್ದಾನೆ. ಬಾ ಬೇಗ ಸ್ಕೂಲ್ಗೆ ಹೋಗೋಣ
ಇಜ್ಜಿ ಸಾಲದು ಹೋಗೋಕೆ.
ಬಾ. ನಮ್ಮ ಪಾಪು ಇವಾಗ ಸ್ಕೂಲ್ಗೆ ಹೋಗೋದಕ್ಕೆ ರೆಡಿ ಆಗಿದ್ದಾನೆ ಗೈಸ್. ಇವತ್ತೊಂದು ಯೂನಿಫಾರ್ಮ್ ಅಲ್ಲ ಕೊಡಿ.
ಬಾಯ್ ಚಿನ್ನ, ಬಾಯ್ ಬಾಯ್. ಅಲ್ಲಿಗೆ ಕಡಿಬೇಡ.
ಗೈಸ್, ಇವಾಗ ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ. ಸೊ ನೋಡಿ ಈ ರೀತಿ ನಾನು ರೆಡಿಯಾಗಿ ಆಫೀಸ್ಗೆ ಹೋಗ್ತಾ ಇದ್ದೀನಿ. ವೇಲ್ ಕಟ್ಕೋಬೇಕು, ಯಾಕಂದ್ರೆ ಸಿಕ್ಕಾಪಟ್ಟೆ ಡಸ್ಟು ಗೈಸ್ ಆ ರೋಡಲ್ಲಿ, ಕಣ್ಣು ಬಿಡೋಕ್ಕೆ ಆಗಲ್ಲ, ಆ ರೇಂಜ್ ಇರುತ್ತೆ. ಇವತ್ತು ನನ್ನ ಹಸ್ಬೆಂಡ್ ಕೂಡ ನನ್ನ ಜೊತೆ ಬರ್ತಾ ಇದ್ದಾರೆ. ಸೊ ಅವ್ರು ಡ್ರೈವ್ ಮಾಡ್ತಾರೆ, ತೊಂದರೆ ಏನಿಲ್ಲ. ಪಾಪುನ ಅಂಗನವಾಡಿಯಲ್ಲಿ ಬಿಟ್ಬಿಟ್ಟು ನಾವು ಆಫೀಸ್ಗೆ ಹೋಗ್ತೀವಿ.
ಇವತ್ತು ಆ್ಯಕ್ಚುಲಿ ಒಂದು ಯೋಗ ಸೆಂಟ್ರಲ್ಲಿ ಹೋಗ್ಬಿಟ್ಟು ಯೋಗ ಫೀಸ್ ಎಷ್ಟು ಅದೆಲ್ಲ ಕೇಳ್ಕೊಂಡು ಬರೋಣ ಅಂತ ಅನ್ಕೊಂಡೆ ಗೈಸ್. ಬಟ್ ಆದರೆ ನೋಡೋಣ, ಈವ್ನಿಂಗ್ ಆದರೆ ಹೋಗ್ತೀನಿ, ಇಲ್ಲಾಂದರೆ ನೋಡೋಣ ನಾಳೆ ಯಾವಾಗಾದರೂ ಹೋಗಬೇಕು.
ಈಗ ನಮ್ಮ ಪಾಪುನ ಅಂಗನವಾಡಿ ಹತ್ರ ಬಿಟ್ವಿ. ಇವನು ನಾವಿರೋ ಅಷ್ಟೊತ್ತು ಸೈಲೆಂಟಾಗಿರ್ತಾನಂತೆ, ಆಮೇಲೆ ಚೆನ್ನಾಗಿ ಮಾತಾಡ್ತಾನಂತೆ. ಅವ್ರು ಆಶಾ ಅಂತ ಹೇಳಿದ್ನಲ್ವ, ಆಶಾ ಆಂಟಿ ಅಂತ ಇರ್ತಾರೆ ಅಲ್ಲಿ ಅಂತ. ಸೊ ಅವರು ಹೇಳ್ತಾಯಿದ್ರು, ನೀವು ಇರೋವರೆಗೂ ಅಷ್ಟೇ ಅವ್ನು ಮಾತಾಡಲ್ಲ, ಬಟ್ ನೀವು ಹೋದ್ಮೇಲೆ ವಟ್ವಟ ಅಂತ ಇರ್ತಾನೆ, ತಲೆ ತಿಂದಾಕ್ಬಿಡ್ತಾನೆ ಅಂತ ಹೇಳಿಬಿಟ್ಟು. ಸೊ ಅದಕ್ಕೆ ಹೇಳ್ತಾರೇನೋ ಅಲ್ವಾ, ಸೈಲೆಂಟಾಗಿರೋರ್ನ ಯಾವತ್ತೂ ನಂಬಾರ್ದು ಅಂತ. ನಮ್ಮ ಪಾಪುನ ಬಿಟ್ಟು ನಾವು ಕೂಡ ಇವಾಗ ಆಫೀಸ್ ಹತ್ರ ಬಂದಿದ್ದಾಯಿತು. ಸೊ ನನ್ನ ಹಸ್ಬೆಂಡ್ ಬಂದ್ರಲ್ವಾ, ಸೊ ಅದಕ್ಕೆ ಸ್ವಲ್ಪ ಬೇಗ ಬಂದಿದ್ದು. ಈ ಒಂದು ಧೂಳಲ್ಲಿ ಬರೋ ಅಷ್ಟರಲ್ಲಿ ಸಾಕು ಸಾಕಾಗ್ಬಿಡುತ್ತೆ ಗೈಸ್. ಯಾಕಾದರೂ ಆಫೀಸ್ಗೆ ಹೋಗ್ತಾ ಇದ್ದೀನೋ ಅನ್ನೋ ಥರ ಫೀಲ್ ಆಗಿಬಿಡುತ್ತೆ ನನಗೆ ಈ ನಡುವೆ.
ಬಾಯ್ ಬಾಯ್ ಬಾಯ್. ಸಂಜೆ ಆರು ಗಂಟೆ ಒಳಗಡೆ ಬಾಪ್ಪ, ಸ್ವಲ್ಪ.
ಆರು ಗಂಟೆ ಒಳಗೇನಾ, ಐದು ಗಂಟೆ ಒಳಗೇನಾ?
ಆರು ಗಂಟೆ ಒಳಗಡೆನೆ ಬಾ, ಹೇಳ್ತೀನಿ ನಾನು ಅಕಸ್ಮಾತ್ ಏನಾದ್ರು ಬೇಗ ಆದ್ರೆ. ಗೈಸ್, ಇವಾಗ ನಾನು ಆಫೀಸ್ ಹತ್ರ ಬಂದೆ. ಗೈಸ್, ಏನ್ ಗೊತ್ತಾ, ನಾನು ಕ್ಯಾಮ್ರಾ ಪಾಪುನ ಬಿಟ್ಬಿಟ್ಟು ಆದ್ಮೇಲೆ ಕ್ಯಾಮ್ರಾ ಆನ್ ಮಾಡಿದ್ನಲ್ವಾ, ಆಫೇ ಮಾಡಲಿಲ್ಲ ಗೈಸ್, ಹಂಗೆ ಇದ್ಬಿಟ್ಟಿದೆ. ಸೊ ಸಡನ್ ಆಗಿ ನಾನು ಇಲ್ಲಿಗೆ ಬಂದಾಗ ನೋಡ್ಕೊಂಡೆ ಕ್ಯಾಮ್ರಾ ಇನ್ನೂ ಆನಲ್ಲಿದೆ ಅಂತ ಹೇಳ್ಬಿಟ್ಟು. ಸೊ ಫೈನಲ್ ಇವಾಗ ನಾನು ಆಫೀಸಿಗೆ ರೀಚ್ ಆಗಿದ್ದೀನಿ. ಸ್ವಲ್ಪ ಕೆಲಸ ಇದೆ, ಮುಗಿಸಿದ್ರೆ ಆಗುತ್ತೆ. ಈಗ ಹಾಲು ತಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಮನೆ ಹತ್ರ ಬಂದಿದ್ವಿ. ನಮ್ಮಮ್ಮ ಮನೆಯವ್ರದ್ದು ಕುರಿ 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 ಎರಡಿತ್ತು ಗೈಸ್. ಒಂದು ಇಷ್ಟು ದಪ್ಪನೇ ಇತ್ತು, ಸತ್ತೋಯ್ತು. ಅದು ನಮ್ಮಮ್ಮ ಅವರ ಹಸು. ಹಸುಗೆ ಅಂತ ಹೇಳ್ಬಿಟ್ಟು ಹುಲ್ ತಗೊಂಡ್ ಬಂದಿದ್ದಾರೆ ನಮ್ಮಮ್ಮ. ಊರಿಗೆ ಹೋಗಿದ್ರು, ಇವತ್ತು ಬೆಳಗ್ಗೆ ಬಂದಿದ್ದಾರೆ. ನಮ್ಮಪ್ಪ ಒಳಗಡೆ ಇದ್ದಂಗಿದ್ದಾರೆ.
ಏನೇ ಹೇಳಿ ಗೈಸ್, ನಮ್ಮಮ್ಮ ಅಷ್ಟು ಕೆಲಸ ಮಾಡೋಕ್ಕೆ ನಿಜವಾಗ್ಲೂ ನನ್ನ ಕೈಯಲ್ಲಾಗಲ್ಲ. ಅವರು ಈ ಕಡೆ ಹಸುಗಳ್ನ ಮತ್ತು ಮನೇನ ಎಲ್ಲ ಅದು ಹೇಗೆ ಮೇಂಟೈನ್ ಮಾಡ್ತಾರೋ ದೇವ್ರಿಗೆ ಗೊತ್ತಾಗಬೇಕು. ಸೊ ಈಗ ನಾನು ಇಲ್ಲಿಂದ ಹಾಲು ತಗೊಂಡು ಮನೆಗೆ ಬಂದೆ.
ಏನ್ ತಿನ್ ಏನ್ ತಿಂದೆ ನೀನ್ ಇವತ್ತು?
ಸ್ಕೂಲಲ್ಲಿ ಉಪ್ಪಿಟ್ಟು
ಏಕೆ
ಬೇಡ ಅನೇ ಪಿಲ್ಲಿ ಪಿಲ್ಲಿ
ಯಾಕೆ ಸ್ಕೂಲಲ್ಲಿ ಉಪ್ಪಿಟ್ಟು ಚೆನ್ನಾಗಿ ಮಾಡಿರ್ಲಿಲ್ವಾ? ಏಕೆ?
ಟೊಮೆಟೊ
ಮತ್ತೆ ಮೊಸರು ಹಾಕಿತ್ತಲ್ವಾ ಅಜ್ಜಿ?
ಹಾಕಿಲ್ಲ.
ವಾಕರ್ಸ್ಕೊಂಡಂತೆ, ವಾಮಿಟ್ ಮಾಡ್ಕೊಂಡಂಗೆ ಒಂದೆರಡು ತುತ್ತ ತಿಂತು ಸುಮ್ಮ ಮತ್ತೆ ವಾಮಿಟ್ ಮಾಡ್ಕೊಂಡಂಗ ಆಗ್ತೈತೆ.
ಜಾಸ್ತಿ ಖಾರ ಇತ್ತಾ?
ಅಯ್ಯ, ಅವಳು ಜಾಸ್ತಿ ಇಕ್ಬಿಡ್ತಾಳೆ ಪ್ರಕಾರ.
ನೀನ್ ಹೇಳ್ಬೇಕು ತಾನೆ ಮೊಸರೈತ ಆಶಾ ಆಂಟಿ, ಮೊಸ್ರ ಅಪ್ಪು ಮೊಸರೈತ ಆಂಟಿ ನನ್ನ ಬ್ಯಾಗಲ್ಲಿ ಮೊಸರಾಕು ಅಂತ ಹೇಳ್ಬಿಟ್ಟು.
ಆ ಮಕ್ಳ ಸುಕ್ಕು ಸುಕ್ಕು ಅಂತ ಇದ್ದೀರ.
ಅಮ್ಮೆ
ಹಾಕಿ ತಿಡ್ಸವಳಮ್ಮ, ಆದ್ರೇನು ಒಂಥರ ಮಾಡ್ಕೊಂಡಂತೆ ಹೋಗ್ಲಿ ಇನ್ನು ವಾಮಿಟ್ ಹಾಕ.
ಆಟಾಟಿ ಪುಲಪಿಕು ಆಟಾಟಿ ತಿನ್ನಕ್ಕಿ ಪುಲಪಿಟ್ಟು ಆಟಾಟಿ ಬಗ್ಗಿ.
ಇನ್ನೇ ನಿನಗೆ ನಿಮ್ಮಮ್ಮ ನಿಮ್ಮ ಅಜ್ಜಿ ಅನ್ಕೊಂಡ ನೀನ್ ತಿಂದಿಲ್ಲ ಅಂದ್ರೆ ಏನೋ ಒಂದ್ ಮಾಡಿ ತಿನ್ಸಕ್ಕೆ.
ಇನ್ನ
ತಿಂದ್ರೆ ತಿನ್ನು, ಬಿಟ್ರೆ ಬಿಡು ಅಷ್ಟೇ ನೀನು.
ಬಾಮ್ಮ.
ಆ ಕಾಲುಗಳಲ್ಲಿ ನೋಡ್ ಚರ್ಮ ಹೆಂಗೆ ದೊಳೈತೆ.
ಅಮ್ಮ ಕಾಲುಗಳೆಲ್ಲ ಚರ್ಮ ಇದ್ಬಿಟ್ಟೈತಮ್ಮ. ಕಿತ್ಬೇಡ ಕಿತ್ಬೇಡ
ಕೀಳಲ್ಲಮ್ಮ.
ಕಿತ್ಬೇಡ ಅದು.
ಏಂತಕ್ಕೆ ಈ ತರ ಆಗ್ತಾ ಇರೋದು ಇವನಿಗೆ?
ಬೆಲ್ಲುಗಳೆಲ್ಲ ಹಂಗೆ ಅಮ್ಮ ಇದ್ದಿದ್ರೆ ಹಂಗೆ ಅಂತವ್ರೆ.
ಅಮ್ಮ ಅಮ್ಮ ನಾಟು ಅಮ್ಮ.
ನೋಡೋಣ, ನೋ ನೋವಾಗುತ್ತಂತೆ ಪಾಪ ಅವನ್ಗೆ ಚರ್ಮ ಕಿತ್ತಿದ್ರೆ.
ನೋಡಲ್ಲಿ ನೋಡಲ್ಲಿ ಕಾಲೆಲ್ಲ.
ಕಳ್ಳಲ್ಲಿ.
ಹ್ಮ್ ಆ ಕಾಲಲ್ಲಿ ನೋಡು
ಆ ಕಾಲು ಹಂಗೆ ಈ ಕಾಲು ಹಂಗೆ, ಆ ಅದ್ರಾಗ ಜಾಸ್ತಿ ಆಗೈತೆ.
ಫುಲ್ಲು ಕಾಲು ಕೈಗಳೆಲ್ಲಾನು ಹಂಗೆ ಆಗಿದೆ ತಾನೆ ನಿನ್ಗೆ? ಕೈ ವಾಸಿ ಆಯ್ತಾ?
ಸ್ವಲ್ಪ ಇದು ಏನನ್ನ ಸ್ವಲ್ಪ ಇದನ್ನ
ತೋರ್ಸು.
ಆಟಿ
ಮಾಡ್ಬೇಕಾಗಿತ್ತು ಅದಕ್ಕ.
ಕೈ ವಾಸಿ ಆಗೈತೆ, ಅದೇ ಹೋಗ್ಬಿಡುತ್ತೆ ಬಿಡಿ ಅಮ್ಮ. ಕೈಗಳೆಲ್ಲ ಹಂಗೆ ಇತ್ತು, ಇವಾಗ ವಾಸಿ ಆಗೈತೆ.
ಬಾ ಬಾಮ್ಮ, ಸರಿ ಬಾ.
ಆಟಿ ಆಗುತ್ತದೆ. ಅಲ್ಲಿ ನೋಡಿ, ಆಟಿ ಆಗುತ್ತೆ.
ಹ್ಮ್ ಹ್ಮ್ ಫುಲ್ಲು ಬೆಲ್ಲುಗಳೆಲ್ಲ ಹಂಗೆ ಆಗೈತೆ.
ಅಮ್ಮಿ ಬೆಲಿ ಬೆಲು, ಅಮ್ಮಿ ಬಲ್ಲು ಬೆಲ್ಲು ಆಗುತ್ತೆ.
ಹ್ಮ್ ಹ್ಮ್
ಅಮ್ಮ
ಆಮೇಲೆ ಇವತ್ತು ನಮ್ಮ ಆಫೀಸಲ್ಲಿ ಒಬ್ಬರದ್ದು ರಿಲೀವಿಂಗ್ ಇತ್ತು. ಸೊ ಕೇಕ್ ಕಟ್ ಮಾಡಿದ್ವಿ. ನಾನು ನನ್ನ ಪೀಸ್ ತಿಂದಿರಲಿಲ್ಲ, ಸೊ ಹಾಗೆ ತೊಗೊಂಡು ಬಂದಿದ್ದೆ, ಅದನ್ನು ತಿನ್ನಿಸ್ತಾ ಇದ್ದೀನಿ. ನೋಡಿ ಗೈಸ್ ಹೇಗೆ ಮಾಡಿದ್ದಾನೆ, ಬಂದು ತಲೆಯಲ್ಲಿ ಟಬೀರ್ ಅಂತ ಹೊಡೆದ, ರಕ್ತ ಬರೋಂಗೆ ಹೊಡೆದಿದ್ದಾನೆ.
ಕೊಡುವುದಲ್ಲ.
ಹೆಂಗೋದಿದೆ ನೋಡು ಚಿನ್ನಿ.
ನಾನೇನ್ ಮಾಡ್ಲಿ, ನಾರ್ಮಲ್ ತಾನೆ.
ಏನು?
ಗೈಸ್ ಇದು ನೆಕ್ಸ್ಟ್ ಡೇ. ಸೊ ನಮ್ಮ ಆಫೀಸಲ್ಲಿ ಒಬ್ಬರದ್ದು ರಿಲೀವಿಂಗ್ ಇತ್ತು. ಸೊ ನಯನ್ ಅಂತ ಹೇಳ್ಬಿಟ್ಟು ಲಾಸ್ಟಲ್ಲೇ ಕೂತಿದ್ದಾಳಲ್ವ ಆ ಹುಡುಗಿದು ಇಂಟರ್ನ್ ಅವಳು. ಸೊ ಅದಕ್ಕೋಸ್ಕರ ಸರಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಜನ ಹೋಟೆಲ್ಗೆ ಹೋಗಿದ್ವಿ ಊಟ ಮಾಡೋಕ್ಕೆ ಅಂತ. ಸೊ ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಮತ್ತು ನೈಟ್ ಡಿನ್ನರ್ಗೆ ನಮ್ಮ ಮಾವವರು ಕೂಡ ಚಿಕನ್ ಮಾಡಿದರು. ನಮ್ಮ ಮನೇಲಿ ಕರೆಂಟ್ ಕೋಳಿಗಳು ತಂದು ಸಾಕಿದ್ವಿ, ಸೊ ಅದರಿಂದ ಚಿಕನ್ ಮಾಡಿದರು. ಸೊ ಅದೊಂದು ಸ್ಟೋರಿ ಯಾವಾಗಾದರೂ ಹೇಳ್ತೀನಿ. ಸೊ ನೈಟ್ ಮಲ್ಗೋಕ್ಕೂ ಮುಂಚೆ ಒಂದು ಪ್ಯಾಕ್ ಹಾಕ್ಕೊಳ್ಳೋಣ ಅನ್ನಿಸ್ತು. ಸೊ ಅದಕ್ಕೆ ಸ್ವಲ್ಪ ಫೇಸ್ ವಾಶ್ ಎಲ್ಲ ಮಾಡಿ ಅರಿಶಿನ ಮತ್ತು ಹಾಲಿನ ಕೆನೆ ಇರುತ್ತಲ್ವ, ಅದನ್ನು ತಗೊಂಡು ಫೇಸ್ಗೆ ಅಪ್ಲೈ ಮಾಡ್ಕೊಳ್ತೀನಿ. ಸೊ ಈ ರೀತಿ ಮಾಡೋದ್ರಿಂದ ಫೇಸಲ್ಲಿ ಏನೇ ಟ್ಯಾನ್ ಇದ್ರೂ ಕೂಡ ರಿಮೂವ್ ಆಗುತ್ತೆ. ಸೊ ಅರಿಶಿನದಲ್ಲಿ ನಮ್ಮ ಫೇಸ್ನ ಗ್ಲೋ ಮಾಡುವಂಥ ಗುಣಗಳಿರೋದ್ರಿಂದ ಅರಿಶಿನ ಅಪ್ಲೈ ಮಾಡೋದ್ರಿಂದ ಫೇಸು ಗ್ಲೋ ಆಗುತ್ತೆ. ಮತ್ತು ಹಾಲಿನ ಕೆನೆ ಅನ್ನೋದು ನಮ್ಮ ಟ್ಯಾನ್ನ ರಿಮೂವ್ ಮಾಡೋದ್ರ ಜೊತೆಗೆ ಫೇಸಲ್ಲಿರೋ ಡಸ್ಟ್ನ ರಿಮೂವ್ ಮಾಡುತ್ತೆ. ಸೊ ನಾನು ಹೋಗೋದು ಎಲೆಕ್ಟ್ರಾನಿಕ್ ಸಿಟಿ ವೇ, ಅದು ಇನ್ಸೈಡ್ ವೇಗಳಲ್ಲಿ ಹೋಗೋದು. ಅಲ್ಲಂತೂ ಸಿಕ್ಕಾಪಟ್ಟೆ ಲಾರಿಗಳು ಹೋಗ್ತಾ ಇರುತ್ತೆ, ಸಿಕ್ಕಾಪಟ್ಟೆ ಡಸ್ಟ್ ಬರ್ತಾ ಇರುತ್ತೆ. ಸಮ್ಟೈಮ್ಸ್ ನನ್ನ ಲಿಪ್ಸ್ಟಿಕ್ ಮೇಲೆಲ್ಲ ಡಸ್ಟಿ ಡಸ್ಟಿ ಅಂತ ಅನ್ನಿಸ್ತಾ ಇರುತ್ತೆ. ಫೇಸ್ ಮಾಸ್ಕ್ ಕಟ್ಟಲಿಲ್ಲ ಅಂದರೆ ನನ್ನ ಕತೆ ಗೋವಿಂದ ಆವತ್ತು. ಸೊ ಅದನ್ನೆಲ್ಲ ರಿಮೂವ್ ಮಾಡೋಕ್ಕೆ ಇದನ್ನು ಇದು ಹೆಲ್ಪ್ ಮಾಡುತ್ತೆ.
ಈಗ ನನ್ನ ಹಸ್ಬೆಂಡ್ ಇವನಿಗೆ ಹಾಲು ಕೊಡ್ತಾ ಇದ್ದಾರೆ. ಇತ್ತೀಚೆಗೆ ಹನ್ನೆರಡು ಗಂಟೆ ರಾತ್ರಿ ಆದರೂ ಮಲಗೋದಿಲ್ಲ ಗೈಸ್ ಇವನು.
ಇಂದ ಇನ್ನೊಂದು ಸ್ವಲ್ಪ ಐತೆ.
ನಮ್ಮಿಬ್ಬರಿಗೂ ನಿದ್ದೆ ಇರೋದಿಲ್ಲ. ಸೊ ಅದಕ್ಕೆ ನಾವು ಪ್ರಾಪರಾಗಿ ಡಯಟ್ ಕೂಡ ಮಾಡೋಕ್ಕಾಗ್ತಾ ಇಲ್ಲ.
ಇಂದ ಇನ್ನೊಂದು ಸ್ವಲ್ಪ ಐತೆ.
ಬುಜ್ಜಿ ಹೆಂಗ್ ಬುಜ್ಜಿ ಮಮ್ಮಿ ಫೇಸ್ ಹೆಂಗಿದೆ ಬುಜ್ಜಿ?
ಸೂಪರ್ಲಿದೆ.
ಸೂಪರ್ ಇದೆಯಾ? ಇವಾಗ ಇವಾಗ ಪ್ಯಾಕ್ ಹಾಕೊಂಡಿದ್ದೀನಲ್ವಾ ಇವಾಗ? ಏನ್ ಮಾಡ್ತಾ ಇರೋದು ನೀನು?
ನನ್ನ ಬಕ್ಕಿ ಪಟ್ಟ
ಏಂತಕ್ಕೆ
ಇಲ್ಲೆಲ್ಲ ಡುಮ್ಮಟ್ಟಾಕಿ.
ಇಲ್ಲೆಲ್ಲ ಡಮ್ ಅನ್ನಿಸ್ತೀಯಾ? ಏನ್ ಚಿನ್ನಿ ಹಾಲು ಕುಡಿತಾ ಇದೀಯ ಇವಾಗ?
ಡಯಟ್.
ಡಯಟ್ ಅಂತ ಹೇಳ್ಬಿಟ್ಟು ಇಷ್ಟೊತ್ತಲ್ಲಿ ಹಾಲು ಕುಡಿದಾರಾ?
ಯಾಕೆ ಕುಡಿಬಾರ್ದು? ಯಾರು ಹೇಳಿದ್ರು?
ನಾನೇ.
ಮೂರು ಮಾತು.
ಗೈಸ್ ಇವಾಗ ಫುಲ್ಲು ಡ್ರೈ ಆಗಿದೆ, ಸ್ವಲ್ಪ ಜಿಡ್ ಜಿಡ್ ಇದೆ ಅಷ್ಟೇ, ಅದು ಕೆನೆ ಇರುತ್ತಲ್ವಾ ಅದರದ್ದು ಮಾತ್ರ ಇದೆ ಅಷ್ಟೇ. ಇವಾಗ ಹೋಗಿ ಫೇಸ್ ವಾಶ್ ಮಾಡ್ತೀನಿ. ನಾನು ಸ್ವಲ್ಪ ಹೊತ್ತು ವಿಡಿಯೋ ಎಡಿಟ್ ಮಾಡ್ತಾ ಇದ್ದೆ, ವಿಡಿಯೋ ಎಡಿಟ್ ಮಾಡೋ ಅಷ್ಟರಲ್ಲಿ ಇದೆಲ್ಲ ಡ್ರೈ ಆಗಿದೆ. ಸೊ ಇವಾಗ ಹೋಗ್ಬಿಟ್ಟು ಫೇಸ್ ವಾಶ್ ಮಾಡ್ತೀನಿ ಗೈಸ್. ಫೇಸ್ ವಾಶ್ ಮಾಡಿದಾದ್ಮೇಲೆ ನಾನು ನಿಮ್ಗೆ ಸಿಗ್ತೀನಿ. ನೋಡಿ ಗೈಸ್, ನಾವು ಅರಿಶಿನ ಹಚ್ಚಿರ್ತೀವಲ್ವಾ, ಸೊ ಅದಕ್ಕೆ ತುಂಬಾ ಬ್ರೈಟ್ ಆಗಿ ಕಾಣಿಸುತ್ತೆ. ಹಾಗೆ ಇದನ್ನ ನೀವು ಕಂಟಿನ್ಯೂಸ್ ಆಗಿ ಯೂಸ್ ಮಾಡೋದ್ರಿಂದ ನಿಮ್ಮ ಫೇಸ್ ಗ್ಲೋ ಬರುತ್ತೆ, ನಿಮ್ಮ ಫೇಸಲ್ಲಿರುವಂತಹ ಆಕ್ನೆ ಅನ್ನೋದು ಹೋಗುತ್ತೆ. ಅಷ್ಟೇ ಅಲ್ಲ, ಡಾರ್ಕ್ ಸರ್ಕಲ್ ಏನಾದ್ರು ಇದ್ರೆ ಅದು ಕೂಡ ಕ್ಲಿಯರ್ ಆಗುತ್ತೆ. ನಮ್ಗೆ ಇವಾಗ ಪಾಪು ಇರೋದ್ರಿಂದ ನಾವು ನೈಟ್ ಟೈಮ್ ಪ್ರಾಪರ್ ಆಗಿ ನಿದ್ದೆ ಮಾಡಕ್ ಆಗ್ತಾ ಇಲ್ಲ. ಸೊ ಸ್ವಲ್ಪ ಸ್ವಲ್ಪ ನನಗೂ ಕೂಡ ಡಾರ್ಕ್ ಸರ್ಕಲ್ ಆವಾಗ ಸ್ಟಾರ್ಟ್ ಆಗ್ತಾ ಇರುತ್ತೆ ಕಂಟಿನ್ಯೂಸ್ ಆಗಿ ನಿದ್ದೆಗೆಟ್ರೆ. ಸೊ ನೀವು ಆ ಥರ ಕೆಲಸ ಎಲ್ಲ ಮಾಡಕ್ ಹೋಗ್ಬೇಡಿ, ಆರಾಮಾಗಿ ನಿದ್ದೆ ಮಾಡಿ. Good night guys, bye bye, take care.